ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗೆ ಇದ್ದಾರೆ ಡಾಕ್ಟರ್ ಕಿರಣ್ ಅಭಿಜಿತ್ ಕುಲಕರ್ಣಿ ಅವರು. OBGಯಲ್ಲಿ MS ಮಾಡಿ, ಗೈನೆಕಾಲಜಿಯಲ್ಲಿ MCH ಮಾಡಿ, ಈಗ ಸೆಂಟ್ ಜಾನ್ಸ್ ಮೆಡಿಕಲ್ ಕಾಲೇಜ್ನಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ವಿಶೇಷ ಪರಿಣಿತಿ ಅಂತಂದ್ರೆ ಮಹಿಳೆಯರಲ್ಲಿ, ಸ್ತ್ರೀಯರಲ್ಲಿ ಬರುವಂತ ಅರ್ಬುದ ಕಾಯಿಲೆ ಅಥವಾ ಕ್ಯಾನ್ಸರು. ಹಾಗಾಗಿ ಇವತ್ತು ಅವರು ನಮಗೆ ಕರ್ನಾಟಕದಲ್ಲಿ ಮಹಿಳೆಯರಲ್ಲಿ ಆಗುವಂಥ ಈ ಗರ್ಭದ ಕಂಠದ ಕ್ಯಾನ್ಸರ್ ಬಗ್ಗೆ ತಿಳಿಸ್ಕೊಡಕ್ ಬಂದಿದ್ದಾರೆ. ಬನ್ನಿ, ಅವರನ್ನ ಸ್ವಾಗತ ಮಾಡ್ಕೊಳ್ಳೋಣ. ನಮಸ್ಕಾರ ಡಾಕ್ಟರ್ ಕಿರಣ್ ಅವರೇ, ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ ಮೇಡಮ್. ತುಂಬಾ ಸಂತೋಷ ನಿಮ್ ಜೊತೆಗೆ ಈ ರೀತಿ ಮಾತಾಡ್ಲಿಕ್ಕೆ. ಸೊ ನಂದೊಂದು ಸೌಭಾಗ್ಯ ಅಂತ ಅನ್ಕೋಬಹುದು. ಆಮೇಲೆ ಎಲ್ಲಾ ಮಹಿಳೆಯರಿಗೆ ನೀವು ಇಷ್ಟು ಒಳ್ಳೇದಾಗಿ ಹೆಲ್ತ್ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀರಾ, ಅದನ್ನ ನೋಡಿ ಸಂತೋಷ. ಆಮೇಲೆ ಅದರಲ್ಲಿ ನಾನು ಒಂದು ಚಿಕ್ಕ ಭಾಗನ ವಹಿಸ್ತಾ ಇದ್ದೀನಿ ಅನ್ನೋದು ನಂಗೆ ತುಂಬಾ ಸಂತೋಷ. ಧನ್ಯವಾದಗಳು ಮೇಡಮ್.
ತುಂಬಾ ಸಂತೋಷ ಕಿರಣ್. ಈಗ ಏನಂತಂದ್ರೆ ಆ ಮಹಿಳೆಯರಿಗೆ ನಾನಾ ತರದ್ದು ಕ್ಯಾನ್ಸರ್ಗಳು ಬರುತ್ತೆ. ಅದರಲ್ಲಿ ಈ ಗರ್ಭಕೋಶದ ಕಂಠದ ಕ್ಯಾನ್ಸರು ಯಾಕೆ ವಿಶೇಷ? ಅದು ಎಷ್ಟು ಶ್ರೇಯಾಂಕದಲ್ಲಿ ಬರುತ್ತೆ?
ಈ ಗರ್ಭಕೋಶ ಕಂಠದ ಕ್ಯಾನ್ಸರ್ ನೀವೇನ್ ಇವತ್ತು ಡಿಸ್ಕಸ್ ಮಾಡೋಣ ಅಂತ ಹೇಳಿದ್ರಲ್ಲ ಮೇಡಮ್, ಅದು ಒಂದು ತುಂಬಾ ಕಾಮನ್ ಆಗುವ ಒಂಥರ ಕ್ಯಾನ್ಸರ್ ಮಹಿಳೆಯರಲ್ಲಿ ನಮ್ಮ ದೇಶದಲ್ಲಿ. ಇನ್ಫ್ಯಾಕ್ಟ್ ಸ್ವಲ್ಪ ಕೆಲವು ವರ್ಷ ಹಿಂದೆನೆ ಅದು most common cancer amongst women ಆಗಿತ್ತು. ಬಟ್ ಲಕಿಲಿ ಒಂದ್ ಸ್ವಲ್ಪ ನಮ್ಮ ಸ್ಕ್ರೀನಿಂಗ್ ಆಕ್ಟಿವಿಟೀಸ್ ಆಗ್ಲಿ, ಕೆಲವೊಂದು ಪ್ರಿವೆಂಟಿವ್ ಆಕ್ಟಿವಿಟೀಸ್ ಇಂದ ಈಗ ಅದು ಸೆಕೆಂಡ್ ಮೋಸ್ಟ್ ಕಾಮನ್ ಆಗಿ ನಮ್ಮ ದೇಶದಲ್ಲಿ ಕಂಡು ಬರುತ್ತದೆ. ಬಟ್ ಈ ಕ್ಯಾನ್ಸರ್ ಏನಿದೆ, ಗರ್ಭಕಂಠದ ಕ್ಯಾನ್ಸರ್ ಇದೆಯಲ್ಲ, ಅದು ಹೆಚ್ಚಿನ ಅಂಶ ಈ ತುಂಬಾ ಎಜುಕೇಟೆಡ್ ಇಲ್ಲ ಅಥವಾ ಇದು ಬಡವರಲ್ಲಿ ಅಥವಾ ಲೋ ಸೋಶಿಯೋ ಎಕನಾಮಿಕ್ ಸ್ಟ್ರಾಟಾದಲ್ಲಿ ಆಗುವಂತದ್ದು ಕ್ಯಾನ್ಸರ್. ಸೊ ಹಿಂಗಾಗಿ ಅದು ಎಲ್ಲಾ ಕೇಸಸ್ ರಿಪೋರ್ಟ್ ಆಗುತ್ತಾ ಇಲ್ಲ ಅನ್ನೋದು ನನ್ಗೆ ಡೌಟ್ ಇದೆ. ಸೊ ಇನ್ನೂ ನಮ್ಮ ದೇಶದಲ್ಲಿ ತುಂಬಾ ತುಂಬಾ ಹೆಚ್ಚು ನಂಬರ್ ಅಲ್ಲಿ ಇದೆ. ಇನ್ಫ್ಯಾಕ್ಟ್ ನಾವು ಇಡೀ ಜಗತ್ತಲ್ಲೇ ಆಗುವ ಈ ಪರ್ಟಿಕ್ಯುಲರ್ ಕ್ಯಾನ್ಸರ್ ಅಲ್ಲಿ 1/3 ಕೇಸಸ್ ನಮ್ಮ ದೇಶದಲ್ಲಿ ಕಂಡು ಬರ್ತದೆ ಮೇಡಮ್ ಇನ್ನು. ಸೊ ಅದನ್ನ ಆಮೇಲೆ ಇನ್ನೊಂದು ವಿಶೇಷ ಅಂತ ಏನ್ ಹೇಳಿದ್ರಲ್ಲ ಮೇಡಮ್, ಇದು ಒಂದು 100% ಪ್ರಿವೆಂಟೇಬಲ್ ಕ್ಯಾನ್ಸರ್. ಅಂದ್ರೆ ಪೂರ್ಣವಾಗಿ ತಡೆಗಟ್ಟುವಂತ ಕ್ಯಾನ್ಸರ್.
ವೆರಿ ಗುಡ್.
ಅಂತ ಕ್ಯಾನ್ಸರ್ ಇನ್ನು ನಮ್ಮ ದೇಶದಲ್ಲಿ ಇಷ್ಟು ಹೆಚ್ಚು ಇದರಲ್ಲಿ ಆಗ್ತಾ ಇದೆ. ಅದನ್ನ ಕಡಿಮೆ ಮಾಡಲು ನಾವು ಖಂಡಿತ ಪ್ರಯತ್ನ ಪಡ್ಬೇಕನ್ನೋದು ಒಂದು ಆಸೆ ಮೇಡಮ್.
ಓಕೆ ಓಕೆ ನೋಡಿದ್ರಲ್ಲ ವೀಕ್ಷಕರೇ, ಕಿರಣ್ ಅವ್ರು ಹೇಳ್ತಾರೆ ಇದು ಕಂಪ್ಲೀಟ್ಲಿ ಬರದ ಹಾಗೆ ತಡೆಗಟ್ಟಲು ಸಾಧ್ಯವಾಗುವಂತ ಕ್ಯಾನ್ಸರು. ಬಂದ ಮೇಲೆ ಕಷ್ಟಪಟ್ಕೊಂಡು ಆಪರೇಷನ್ ಮಾಡಿಸ್ಕೊಂಡು ಕೀಮೋಥೆರಪಿ ತಗೊಂಡು ಕಷ್ಟಪಡೋದ್ರ ಬದಲು ಅದು ಬರದ ಹಾಗೆ ನಿಂತ್ಕೊಳ್ಳೋದು ಬಹಳ ಮುಖ್ಯ. ಹಾಗಾದ್ರೆ ಅದ್ರ ಗುಣಲಕ್ಷಣಗಳು ಏನು? ಅವ್ರಿಗೆ ಸ್ತ್ರೀಯರಿಗೆ ತಕ್ಷಣಕ್ಕೆ ಇದು ಏನೋ ಇರ್ಬೋದು ಅಂತ ನಿಮ್ಮ ಹತ್ರ ಬರಬೇಕು ಅಂದ್ರೆ ಅವ್ರಿಗೆ ಯಾವ ಲಕ್ಷಣಗಳಿರುತ್ತೆ ಹೇಳಿ.
ಈ ಗರ್ಭಕಂಠದ ಕ್ಯಾನ್ಸರ್ ಏನಿದೆ, ಫಸ್ಟ್ ನಾನು ಎಲ್ಲರಿಗೂ ಏನ್ ಹೇಳೋಕೆ ಇಷ್ಟಪಡ್ತೀನಂದ್ರೆ, ಗರ್ಭಕೋಶದ ಕ್ಯಾನ್ಸರ್ ಬೇರೆ, ಗರ್ಭಕಂಠದ ಕ್ಯಾನ್ಸರ್ ಬೇರೆನೆ. ಈ ಗರ್ಭಕಂಠದ ಕ್ಯಾನ್ಸರ್ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತ ಒಂದು ವೈರಾಣುದಿಂದ ಆಗುವ ತರ ಕ್ಯಾನ್ಸರ್. ಇದು ಯಾವುದು ವಂಶಾವಳಿ ಅಲ್ಲ ಅಥವಾ ಬೇರೆ ಕಾರಣದಿಂದ ಆಗೋದಲ್ಲ. ಹೆಚ್ಚಿನ ಅಂಶ ಈ ಲೈಂಗಿಕ ಸಂಪರ್ಕದಿಂದ ಒಬ್ರಿಂದ ಒಬ್ರು ಹರಡುವ ಒಂದು ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ದಿಂದ ಈ ಕ್ಯಾನ್ಸರ್ ಆಗತ್ತೆ. ತುಂಬಾ ಕಡಿಮೆ ಕ್ಯಾನ್ಸರ್ಗಳಿಗೆ ನಮ್ಗೆ ಪಿನ್ ಪಾಯಿಂಟೇಬಲ್ ಕಾಸ್ ಅಂತ ಹೇಳ್ತೀವಲ್ಲ, ನಮ್ಗೆ ಕಾರಣ ಕರೆಕ್ಟ್ 100% ಆಗಿ ಗೊತ್ತು. ಸೊ ಈ ಕ್ಯಾನ್ಸರ್ ಅಲ್ಲಿ ನಮ್ಗೆ ಕಾರಣ ಇದೆ ಅಂತ ನಮ್ಗೆ ಈಗ ಗೊತ್ತಾಗಿದೆ. ಬಟ್ ಈ ಲಕ್ಷಣಗಳು ಏನ್ ಕೇಳಿದ್ರಲ್ಲ ಮೇಡಮ್, ಅದು ಅನ್ಫಾರ್ಚುನೇಟ್ಲಿ ಆಲ್ಮೋಸ್ಟ್ 70ರಿಂದ 80% ಮಹಿಳೆಯರು ಸಿಂಪ್ಟಮ್ಸ್ ಬಂದಾಗ ಅಡ್ವಾನ್ಸ್ ಸ್ಟೇಜ್ ಅಲ್ಲಿ ಬರ್ತಾರೆ. ಸೊ ಪ್ರೀ ಕ್ಯಾನ್ಸರ್ ಸ್ಟೇಜ್ ಆಗ್ಲಿ, ಅರ್ಲಿ ಸ್ಟೇಜ್ ಆಗ್ಲಿ, ಯಾವುದೇ ಲಕ್ಷಣಗಳು ಇರೋದಿಲ್ಲ. ಅದಕ್ಕೋಸ್ಕರ ಮಹಿಳೆಯರು ಎಲ್ಲಾರು ಚೆನ್ನಾಗಿದ್ದಾಗೂನು ಈ ಸ್ಕ್ರೀನಿಂಗ್ ಟೆಸ್ಟ್ ಗಳನ್ನ ಹೊಂದಬೇಕನ್ನೋದು ನಾವು ಒಂದು ಅಡ್ವೈಸ್ ಕೊಡ್ತೀವಿ. ಅರ್ಲಿ ಅದಾದ್ರೂ ಕೆಲವೊಂದು ಲಕ್ಷಣಗಳು ಅಂತ ಏನಂತಂದ್ರೆ, ಮುಟ್ಟು ಮಧ್ಯದಲ್ಲಿ ತಕ್ಷಣಕ್ಕೆ ಬ್ಲೀಡಿಂಗ್ ಆಗೋದು, ಆಮೇಲೆ ಬಿಳಿ ಮುಟ್ಟು ಅದ್ರ ಜೊತೆಗೆ ರಕ್ತಸ್ರಾವ ಹೋಗೋದು, ಕೆಟ್ಟ ವಾಸನೆ ಬರೋದು, ಲೇಟ್ ಸ್ಟೇಜಸ್ ಅಲ್ಲಿ ಮೂತ್ರ ಪಾಸ್ ಮಾಡ್ಲಿಕ್ಕೆ ಕಷ್ಟ ಆಗೋದು, ಮೋಷನ್ ಕಷ್ಟ, ಬ್ಯಾಕ್ ಏಕ್ ಬರೋದು, ಇದೆಲ್ಲ ತುಂಬಾ ಲೇಟ್ ಸ್ಟೇಜಸ್. ಆಮೇಲೆ ಲೈಂಗಿಕ ಸಂಪರ್ಕ ಹೊಂದಿದ ನಂತರ ಬ್ಲೀಡಿಂಗ್ ಆಗೋದು, ಇದೆಲ್ಲ ಕೆಲವೊಂದು ಲಕ್ಷಣಗಳು. ಬಟ್ ಯಾವುದೇ ಈ ಲಕ್ಷಣಗಳು ಬಂದ್ರೆ ಅದು ಯೂಶುವಲಿ ಅದು ಅಡ್ವಾನ್ಸ್ ಸ್ಟೇಜ್ ಅಲ್ಲೇ ಇರತ್ತೆ. ಆಮೇಲೆ ಇದೇನ್ ಲಕ್ಷಣಗಳು ಹೇಳಿದೀನಿ, ಅದು ಕ್ಯಾನ್ಸರ್ ದಿಂದಾನೆ ಅಂತಲ್ಲ, ಇದಕ್ಕೆ ಸುಮಾರು ಕಾಸ್ಗಳಿದೆ. ಸೊ ಈ ತರ ಏನಾದ್ರೂ ಲಕ್ಷಣಗಳು ಇದ್ದರೆ ಎಲ್ಲ ಮಹಿಳೆಯರು ಹೋಗಿ ತಮ್ಮ ಡಾಕ್ಟರ್ ಅನ್ನ ಕಾಣ್ಬಿಟ್ಟು ಒಂದ್ಸಲ ಪರೀಕ್ಷೆ ಮಾಡಿಸ್ಕೊಂಡು ಮುಂದೆ ಬರಿಬೇಕನ್ನೋದು ನನ್ನ ಸಲಹೆ.
ವೆರಿ ಗುಡ್. ಅಂದ್ರೆ ಈ ಸಂಭೋಗ ಆದಾಗ ಬ್ಲೀಡಿಂಗ್ ಆಯ್ತು ಅಂತಂದ್ರೆ ಅದು ಕೂಡ ಒಂದು ಲಕ್ಷಣ ಇರ್ಬೋದು, ಹಾಗಾಗಿ ಬರೋದು ವಾಸಿ ಅಂತ ಹೇಳ್ತಿದ್ದೀರಿ. ಅದಲ್ದೇನೆ ಈಗ ಇದು ಬಂದಾಗ ಅವ್ರು ನಿಮ್ ಹತ್ರ ಬರ್ತಾರೆ ಪರೀಕ್ಷೆಗೆ, ಯಾವ್ಯಾವ ಟೆಸ್ಟ್ ಮಾಡ್ಬಿಟ್ಟು ಇದು ಕಾಯಿಲೆ ಇದೆ ಅಂತ ಕನ್ಫರ್ಮ್ ಮಾಡ್ತೀರಿ ನೀವು?
ಈಗ ಆಲ್ರೆಡಿ ಕಾಯಿಲೆ ಆದಾಗ ನಮ್ಗೆ ಗರ್ಭಕೋಶ ಬಾಯಿ ಪರೀಕ್ಷೆ ಮಾಡಿದಾಗ್ಲೇನೆ ಒಂದು ನಮ್ಗೆ ಗ್ರೋತ್ ಅಥವಾ ಒಂದು ಗಡ್ಡೆ ತರ ಕಾಣಿಸುತ್ತೆ. ಅದನ್ನ ಕನ್ಫರ್ಮ್ ಮಾಡ್ಲಿಕ್ಕೆ ನಾವು ಯೂಶುವಲಿ ಬಯೋಪ್ಸಿ ತಗೋತೀವಿ. ಬಟ್ ನಾನ್ ಆ ಬಯೋಪ್ಸಿಗಿಂತ ಇನ್ನೊಂದು ಇಂಪಾರ್ಟೆಂಟ್ ಮುಖ್ಯ ಏನಂತಂದ್ರೆ, ಇದನ್ನ ತಡೆಗಟ್ಲಿಕ್ಕೆ ಕೆಲವೊಂದು ಟೆಸ್ಟ್ಗಳಿದೆ ಮೇಡಮ್. ಸ್ಕ್ರೀನಿಂಗ್ ಟೆಸ್ಟ್ ಅಂತ ಏನ್ ಹೇಳ್ತೀವಿ, ಒಂದು HPV DNA test, ಆಮೇಲೆ ಪ್ಯಾಪ್ಸ್ಮಿಯರ್ ಅಂತ ನೀವು ಕಾಮನ್ ಆಗಿ ಕೇಳಿರ್ಬೋದು. ಪ್ಯಾಪ್ಸ್ಮಿಯರ್ ಟೆಸ್ಟ್ ಅಂತ ಏನ್ ಹೇಳ್ತೀವಿ, ಅದು ಮೇನ್ಲಿ ಗರ್ಭಕೋಶ ಬಾಯಿದ ಕೆಲವೊಂದು ಕಣಗಳನ್ನು ನಾವು ಸ್ಲೈಡ್ ಮಾಡಿ ಕಳಿಸ್ತೀವಿ. ಆ ಕಣಗಳು ನಾರ್ಮಲ್ ಇದೆಯಾ ಇಲ್ಲ ಅಂತ ಪ್ಯಾಥಾಲಜಿಸ್ಟ್ ಅವರು ನಮ್ಮ ಅದನ್ನ ಪರೀಕ್ಷೆ ಮಾಡ್ಬಿಟ್ಟು ಹೇಳ್ತಾರೆ. ಈ ಟೆಸ್ಟ್ಗಳದ್ದು ವಿಶೇಷತೆ ಏನಂತಂದ್ರೆ, ಇದು 10ರಿಂದ 15 ವರ್ಷ ಮುಂಚೆನೆ ನಾವು ಕೆಲವೊಂದು ಚೇಂಜಸ್ ಈ ಟೆಸ್ಟ್ ಅಲ್ಲಿ ಕಂಡು ಬಂದ್ರೆ ಅವಾಗ್ಲೇನೆ ಟ್ರೀಟ್ಮೆಂಟ್ ಕೊಟ್ರೆ ಇದನ್ನ 100% ತಡೆಗಟ್ಟೋ.
ಮುಂದೆ ಆಗದನ್ನ, ಕ್ಯಾನ್ಸರ್ ಬರೋದನ್ನೇ ಪ್ರಿವೆಂಟ್ ಮಾಡ್ಬೋದು ಅಂತ ನೀವು ಹೇಳ್ತಾ ಇದ್ದೀರಿ.
ಅಂದ್ರೆ ಈ ವೈರಸ್ ಇನ್ಫೆಕ್ಷನ್ ಆಗೋದಕ್ಕೂ ಕ್ಯಾನ್ಸರ್ ಬರೋದಕ್ಕೂ 10ರಿಂದ 20 ವರ್ಷ ಟೈಮ್ ಇರುತ್ತೆ ಮೇಡಮ್. ಇಷ್ಟು ಟೈಮ್ ಇರುತ್ತೆ ನಮ್ಮ ಹತ್ರ ಅದನ್ನ ಚೆಕ್ಅಪ್ ಮಾಡಿಸ್ಕೊಂಡು ಕಂಡು ಹಿಡಿದು ತಡೆಗಟ್ಟಲಿಕ್ಕೆ.
ಸೊ ಇದಲ್ಲದೆ ಸುರಕ್ಷಿತ ಲೈಂಗಿಕಕ್ಕೆ ಅಂತಂದ್ರೆ ಕಾಂಡೋಮು ಇಂಥದ್ದು ಬಳಸೋದ್ರಿಂದ ಅದು ಕೂಡ ಇನ್ಸಿಡೆನ್ಸ್ ಕಡಿಮೆ ಆಗ್ಬೋದಾ?
ಹೌದು ಮೇಡಮ್, ಖಂಡಿತ. ಇದು ಕಾರಣ HPV ಇದೆ. ಸೊ ಅದಕ್ಕೆ ರಿಸ್ಕ್ ಫ್ಯಾಕ್ಟರ್ಸ್ ಇನ್ನೊಂದು ಏನಂತಂದ್ರೆ ಹೇಳ್ಬೇಕಂದ್ರೆ, ಯಾರು ತುಂಬಾ ಚಿಕ್ಕ ವಯಸ್ಸಲ್ಲಿ ಲೈಂಗಿಕ ಸಂಪರ್ಕವನ್ನು ಸ್ಟಾರ್ಟ್ ಮಾಡ್ತಾರೋ, ಚಿಕ್ಕ ವಯಸ್ಸಿನಲ್ಲಿ ಮದುವೆ ಆಗ್ತಾರೋ, ಬಹು ಜನ ಜೊತೆಗೆ ಲೈಂಗಿಕ ಸಂಪರ್ಕ ಹೊಂದಿರೋರು, ಟೊಬ್ಯಾಕೊ ಚೂಯಿಂಗ್, ಸಿಗರೆಟ್ ಸ್ಮೋಕಿಂಗ್, ಇದೆಲ್ಲಾನು ಒಂದು risk factor for HPV. So ಈ ತರ ಒಂದು ಬಿಹೇವಿಯರ್ ಇರುವಾಗ ಈ HPV infection, ಅದು ಹೈ ರಿಸ್ಕ್ HPV infection ಆಗೋ ಚಾನ್ಸಸ್ ಹೆಚ್ಚು. ಅದಷ್ಟಲ್ಲದೆ ನಮ್ಮ ದೇಹದ ಇಮ್ಯುನಿಟಿ HPV infection ಅನ್ನ ಕ್ಲಿಯರ್ ಮಾಡದೆ ಹೋದ್ರೆ, ಈಗ ಫಾರ್ ಎಕ್ಸಾಂಪಲ್ ಏಡ್ಸ್ ಇದ್ದವರು ಅಥವಾ ಸ್ಟೀರಾಯ್ಡ್ಸ್ ಲಾಂಗ್ ಟರ್ಮ್ ಏನಾದ್ರೂ ಒಂದು ಇಮ್ಯುನೋ ಸಪ್ರೆಷನ್ ಇರುವಾಗ ಈ ಕ್ಯಾನ್ಸರ್ ಬರೋ ಚಾನ್ಸಸ್ ಹೆಚ್ಚು.
ಓಕೆ, ಅಂದ್ರೆ ಮಹಿಳೆಯರು ಸ್ಮೋಕಿಂಗ್ ಮಾಡಿದ್ರೆ ಅಥವಾ ತಂಬಾಕನ್ನ ಚೂ ಮಾಡ್ತಾ ಇದ್ರೆ, ಆಮೇಲೆ ಅವರು ಸುರಕ್ಷಿತವಾದ ಲೈಂಗಿಕ ಕ್ರಿಯೆಯನ್ನ ಮಾಡದೇ ಇದ್ರೆ ಎಲ್ಲವೂ ಕೂಡ ಇದಕ್ಕೆ ಕಾರಣ ಆಗತ್ತೆ ಅಂತ ಹೇಳ್ತೀರಿ. ಅಕಸ್ಮಾತ್ ಇನ್ಫೆಕ್ಷನ್ ಬಂದಾಗ ಅವರು ತಕ್ಷಣಕ್ಕೆ ಬಂದು ಪರೀಕ್ಷೆ ಮಾಡಿಸ್ಬೋದು. ಈ ಪ್ಯಾಪ್ಸ್ಮಿಯರ್ನ ಯಾವ ವಯಸ್ಸಿಗೆ ಪ್ರಾರಂಭ ಮಾಡ್ತೀರಿ? ಎಷ್ಟು ವರ್ಷಕ್ಕೆ ಒಂದ್ಸಲ ಮಾಡ್ಬೇಕಾಗತ್ತೆ ಅವರು?
ಈ ಪ್ಯಾಪ್ಸ್ಮಿಯರ್ ಒಂದು ತುಂಬಾ ಸುಲಭದ ಟೆಸ್ಟ್, 5 ನಿಮಿಷದಲ್ಲಿ ಆಗೋ ತರ ಟೆಸ್ಟ್. ಇದರಿಂದ ನೋವು ಆಗಲ್ಲ. ಜನ ಭಯ ಬಿದ್ದೆ ಈ ಟೆಸ್ಟಿಗೆ ಬರಲ್ಲ. ಜನರಲ್ಲಿ ನಾವೇನ್ ಹೇಳ್ತೀವಿ, ಆಲ್ಮೋಸ್ಟ್ 25 ವಯಸ್ಸು ಆದ ನಂತರ ಮದುವೆ ಆದವರು ಅಥವಾ ಲೈಂಗಿಕ ಸಂಪರ್ಕ ಹೊಂದಿರೋ ಮಹಿಳೆಯರಲ್ಲೇ ಈ ಟೆಸ್ಟ್ ಮಾಡ್ಬೇಕಾಗತ್ತೆ. ಸೊ ಒನ್ಸ್ ಇನ್ 3 ಇಯರ್ಸ್, 25 ವಯಸ್ಸು ನಂತರ 65 ವಯಸ್ಸುವರೆಗೆ 3 ವರ್ಷಕ್ಕೆ ಒಂದ್ಸಲ ಅಷ್ಟೇ. ನಿಮ್ಮ ಒಂದು ದಿನ ಅಥವಾ ಅರ್ಧ ದಿನ ಕೊಟ್ಟು ಈ 5 ನಿಮಿಷ ಟೆಸ್ಟ್ ಮಾಡಿಸ್ಕೊಂಡ್ರೆ ಈ ಕ್ಯಾನ್ಸರ್ ಬರೋದಿಲ್ಲ.
ಇದಕ್ಕೆ ಎಷ್ಟು ಖರ್ಚಾಗ್ಬೋದು ಪ್ಯಾಪ್ಸ್ಮಿಯರ್ಗೆ?
ಕೆಲವೊಂದು ಗವರ್ಮೆಂಟ್ ಸೆಂಟರ್ಸ್ ಅಲ್ಲಿ ಫ್ರೀ ಆಗಿ ಆಗುತ್ತೆ ಮೇಡಮ್.
ಫ್ರೀ ಆಗಿ ಆಗುತ್ತೆ.
ಕೆಲವೊಂದು ಪ್ರೈವೇಟ್ ಹಾಸ್ಪಿಟಲ್ಸ್ ಅಲ್ಲಿ ರೇಂಜ್ ಇದೆ. ಈಗ ಸೆಂಟ್ ಜಾನ್ಸ್ ಅಂತ ಒಂದು ಸಬ್ಸಿಡೈಸ್ಡ್ ಮೆಡಿಕಲ್ ಕಾಲೇಜಲ್ಲಿ ಆಗ್ಲಿ ಸುಮಾರು ಒಂದು 500ರಿಂದ 700 ರೂಪಾಯಿ ತರ ಆಗುತ್ತೆ ಮೇಡಮ್ ಈ ಟೆಸ್ಟಿಗೆ.
ನೋಡಿದ್ರ, ಜಸ್ಟ್ 500 ಖರ್ಚು ಮಾಡಿ 5 ನಿಮಿಷ ಅದು ಟೈಮ್ ಸ್ಪೆಂಡ್ ಮಾಡಿದ್ರೆ ಮುಂದೆ ಕ್ಯಾನ್ಸರ್ ಬರೋದೇ ತಡೆಗಟ್ಟಬಹುದು. ಇದು ಎಲ್ಲ ಮಹಿಳೆಯರು ಅರ್ಥಕೊಳ್ಬೇಕಾದಂತ ಬಹಳ ಮುಖ್ಯವಾದಂತ ವಿಚಾರ ಹೇಳಿದಿರಿ. ಇನ್ನ ಇದು ತಡೆಗಟ್ಟುದು ಅಂದ್ರೆ ಅದು ಬರೋದನ್ನ ಮೊದಲೇ ಕಂಡು ಹಿಡ್ಕೊಂಡು ಬರದ ಹಾಗೆ ನೋಡ್ಕೊಳ್ಳೋದು ಒಂದಾಯ್ತು. ಎರಡನೇದು, ಇದಕ್ಕೆ ವ್ಯಾಕ್ಸಿನ್ ಬಂದಿದೆ. 2 ವರ್ಷದ ಹಿಂದೆ ನಿರ್ಮಲಾ ಸೀತಾರಾಮನ್ ಅವರು ತಮ್ಮ ಬಜೆಟ್ ಮಂಡನೆ ಮಾಡ್ಬೇಕಾದ್ರೆ ಶಾಲೆ ಕಾಲೇಜುಗಳ ಮಕ್ಕಳಿಗೆ ಅಷ್ಟು ಅಮೌಂಟ್ ಅನ್ನು ಇಟ್ಟು ಅವ್ರಿಗೆ ಇದು ವ್ಯಾಕ್ಸಿನ್ ಕೊಡ್ಬೇಕು ಅಂತಂದ್ರು. ಅದ್ರ ಬಗ್ಗೆ ತಿಳಿಸ್ಕೊಡಿ.
ತುಂಬಾ ಒಳ್ಳೆ ಮಾತು ಹೇಳಿದ್ರಿ ಮೇಡಮ್. ಈ ವ್ಯಾಕ್ಸಿನ್ ಬಗ್ಗೆ ಹೇಳೋ ಮುಂಚೆ ಇನ್ನೊಂದು, ಈ ಪ್ಯಾಪ್ ಟೆಸ್ಟ್ ಜೊತೆಗೇನೆ HPV DNA test, ಹೇಗೆ ಕೊರೋನಾ ವೈರಸ್ ಟೆಸ್ಟ್ ಬಂತು ಆ ತರಾನೇ ಒಂದು ಸ್ವಾಬ್ ಟೆಸ್ಟ್ ಬರುತ್ತೆ. ಅದು ವೈರಸ್ ಅನ್ನ ಕಂಡು ಹಿಡಿಯೋ ತರ ಟೆಸ್ಟ್. ಈ ಹೇಗೆ ಪ್ಯಾಪ್ ಸ್ಮಿಯರ್ ನಾನು 3 ಒಂದ್ಸಲ ಹೇಳಿದೆ, ಈ HPV test 5 ವರ್ಷಕ್ಕೊಂದ್ಸಲ ಮಾಡಿದ್ರು ಸಾಕು. ಇನ್ಫ್ಯಾಕ್ಟ್ WHO ಹೇಳತ್ತೆ, ಒಟ್ಟು ಒಂದು ಮಹಿಳೆಯ ಜೀವಮಾನದಲ್ಲಿ ಅಟ್ ಲೀಸ್ಟ್ ಒಂದ್ ಎರಡ್ ಸಲ ಆದ್ರೂ ಈ HPV DNA test ಮಾಡಿಸಿದ್ರೆ ಅದರಿಂದನೇ ಒಂದ್ 70ರಿಂದ 80% ಈ ಕ್ಯಾನ್ಸರ್ ಕಡಿಮೆ ಆಗೋ ಚಾನ್ಸಸ್ ಇರತ್ತೆ. ನೆಕ್ಸ್ಟ್ ವ್ಯಾಕ್ಸಿನ್ ಬಗ್ಗೆ ನೀವೇನ್ ಕೇಳಿದ್ರಿ, ಇದು ಒಂದು ತುಂಬಾ ಒಳ್ಳೆ ವ್ಯಾಕ್ಸಿನ್. ಈಗ ಆಲ್ಮೋಸ್ಟ್ 15-20 ವರ್ಷದಿಂದ ನಮ್ಗೆ ಗೊತ್ತಾಗಿದೆ ಈ ಕಾರಣ ಇದೆ ಅಂತ ವ್ಯಾಕ್ಸಿನ್ ಡೆವಲಪ್ ಆಗಿದೆ. ಬೇರೆ ದೇಶಗಳಲ್ಲಿ ಇದನ್ನ ಕಂಪ್ಲೀಟ್ ಆಗಿ ಅವ್ರ ಇಮ್ಯುನೈಸೇಷನ್ ಪ್ರೋಗ್ರಾಮ್ ಅಲ್ಲಿ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಈ ವ್ಯಾಕ್ಸಿನ್ ತುಂಬಾ ಎಫಿಕೇಶಿಯಸ್, ಅಂದ್ರೆ ಒಳ್ಳೇದು. ಆಲ್ಮೋಸ್ಟ್ ಮೋರ್ ದೆನ್ 90% ಇದು ಎಫಿಕೆಸಿ ಇದೆ ಅಂತ ಹೇಳ್ಬೋದು, ಬಟ್ ಕರೆಕ್ಟ್ ಏಜ್ ಅಲ್ಲಿ ಕೊಟ್ಟಾಗ. ಸೊ ಯಾರು ಈ ವ್ಯಾಕ್ಸಿನ್ ಅನ್ನ ತಗೋಬೇಕು ಅಂತಂದ್ರೆ 9 ಟು 15 ಇಯರ್ಸ್, 9ರಿಂದ 15 ವರ್ಷದ ಹುಡುಗಿಯರಿಗೆ ಲೈಂಗಿಕ ಸಂಪರ್ಕ ಹೊಂದೋ ಮುಂಚೆನೆ ಈ ವ್ಯಾಕ್ಸಿನ್ ಕೊಟ್ರೆ ಅದು ಮೋಸ್ಟ್ ಎಫೆಕ್ಟಿವ್. ಯೂಶಲಿ ಆ ಏಜ್ ಗ್ರೂಪ್ ಅಲ್ಲಿ ಎರಡು ಡೋಸ್ ಕೊಟ್ರೆ ಸಾಕು. ಇವತ್ತೊಂದು ಕೊಟ್ರೆ ನೆಕ್ಸ್ಟ್ ಒಂದು 6 ತಿಂಗಳು ಬಿಟ್ಟು ಸೆಕೆಂಡ್ ಡೋಸ್ ಹೇಳ್ತೀವಿ. ಸಪೋಸ್ 15 ವರ್ಷದ ಒಳಗಡೆ ಕೊಟ್ಟಿಲ್ಲ ಅಂತಂದ್ರೆ 26 ವರ್ಷ ವಯಸ್ಸೊಳಗೂ ನಾವು ಕೊಡ್ಬೋದು. ಆವಾಗ ಜನರಲಿ 3 ಡೋಸಸ್ ಅಂತ ಹೇಳ್ತೀವಿ. ನಮ್ಮ ದೇಶದಲ್ಲಿ 45 ವಯಸ್ಸು ಒಳಗೂ ಈ ವ್ಯಾಕ್ಸಿನ್ ಲೈಸೆನ್ಸ್ ಆಗಿದೆ ಯೂಸೇಜಿಗೆ. ಬಟ್ ಅದರ ಎಫೆಕ್ಟಿವ್ ನೆಸ್ ಏನಿದೆ, 9 ಟು 15ಗೆ ಕೊಟ್ಟಾಗ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. WHO ಅದಕ್ಕೆ ಹೇಳ್ತಾ WHO ದಿಂದ ಅದೇ ಮೆಸೇಜ್ ಬಂದಿದೆ. ಸಾರಿ.
ಹೇಳಿ, ಹಾ, ಹೇಳಿ.
90% ಹುಡುಗಿಯರಿಗೆ ಈ ವ್ಯಾಕ್ಸಿನ್ ಸಿಕ್ಕರೆ, 70% ಮಹಿಳೆಯರು ಅಟ್ ಲೀಸ್ಟ್ ತಮ್ಮ ಜೀವಮಾನದಲ್ಲಿ ಎರಡ್ ಸಲ 35 to 45 years ಅಲ್ಲಿ HPV DNA test ಮಾಡಿ ತಗೊಂಡ್ರೆ, ಆಮೇಲೆ 90% ಮಹಿಳೆಯರು ಇದ್ರ ಟೆಸ್ಟ್ ಪಾಸಿಟಿವ್ ಬಂದವರು ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ತಗೊಂಡ್ರೆ ಈ ಸರ್ವೈಕಲ್ ಕ್ಯಾನ್ಸರ್ ಇನ್ಸಿಡೆನ್ಸ್ ತುಂಬಾ ಕಡಿಮೆ ಮಾಡೋದು, ಇನ್ಫ್ಯಾಕ್ಟ್ ಎಲಿಮಿನೇಟೇ ಮಾಡ್ಬೋದು ಅಂತ WHO ಒಂದು ಡಿರೆಕ್ಷನ್ ಇದೆ ಮೇಡಮ್ ಈಗ.
ಬಹಳ ಒಳ್ಳೇದು. ಆದ್ರೆ ನನ್ನ ಪ್ರಶ್ನೆ ಅಂದ್ರೆ, ಇದು ಲೈಂಗಿಕ ಕ್ರಿಯೆಯಿಂದ ಬರ್ತಾ ಇರೋದ್ರಿಂದ ಹುಡುಗರಿಗೂ ಕೂಡ ಕೊಡ್ಬೇಕಲ್ವಾ? ಇದು ಬರೀ ಹುಡುಗಿಯರಿಗೆ ಕೊಟ್ಟು ಬಿಟ್ರೆ, ಅವ್ರಿಗೆ ಕೊಡದೇ ಇದ್ರೆ ಅವರಿಂದ ಇವ್ರಿಗೆ ಬರುತ್ತೆ. ಸೊ ಹಾಗಾಗಿ ಇಬ್ಬರಿಗೂ ಕೊಡೋದು ಮುಖ್ಯ ಅಂತ ಜನರು ಅರ್ಥ ಮಾಡ್ಕೊಳ್ಬೇಕು. ಹೆಣ್ಣು ಮಕ್ಕಳಿಗೆ ಹುಡುಗಿಯರಿಗೆ ಕೊಟ್ವಿ, ಹುಡುಗರಿಗೆ ಕೊಡದೇ ಇಲ್ಲ ಅಂತಂದ್ರೆ ಅದು ತಪ್ಪಾಗತ್ತಲ್ವಾ?
ಕರೆಕ್ಟ್ ಮೇಡಮ್. ಈಗ ಗೈಡ್ಲೈನ್ಸ್ ಹೇಗಿದೆ ಅಂತಂದ್ರೆ, ಹುಡುಗಿಯರಿಗೂ ಹಾಗೂ ಹುಡುಗರಿಗೂ. ಎಲ್ಲಿ ನಮ್ಮ ಹತ್ರ ರಿಸೋರ್ಸಸ್ ಕಮ್ಮಿ ಇರುವಾಗ ಪ್ರಿಫರ್ಡ್ ಟಾರ್ಗೆಟ್ ಅಂತ ಏನ್ ಹೇಳ್ತೀವಿ, ಅವಾಗ ಹುಡುಗಿಯರು. ನಮ್ಮ ಹತ್ರ ರಿಸೋರ್ಸಸ್ ಕಮ್ಮಿ ಇರುವಾಗ. ರಿಸೋರ್ಸಸ್ ಕೊರತೆ ಇರ್ಲಿಲ್ಲ ಅಂತಂದ್ರೆ ಹುಡುಗಿಯರಿಗೂ ಹಾಗೂ ಹುಡುಗರಿಗೂ ಈ ವ್ಯಾಕ್ಸಿನ್ ಅನ್ನ ಖಂಡಿತ ಕೊಡ್ಬೋದು.
ಓಕೆ, ಈ ವ್ಯಾಕ್ಸಿನು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮುಫ್ತಾಗಿ, ಪುಕ್ಕಟೆಯಾಗಿ ಸಿಕ್ಕತ್ತೆ. ಪ್ರೈವೇಟ್ ಅಲ್ಲಿ ಬಂದು ತಗೊಳ್ಳೋದಾದ್ರೆ ಎಷ್ಟಾಗತ್ತೆ ಅಲ್ಲಿ?
ಇನ್ನು ಎಲ್ಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಪುಕ್ಕಟ್ಟಾಗಿ ಸಿಗ್ತಾ ಇಲ್ಲ.
ಅಲ್ಲ, ಎಲ್ಲಿದೆನೋ ಅಲ್ಲಿ ತಗೊಳ್ತಾರೆ. ಇಲ್ಲದೆ ಇದ್ದಾಗ ಪ್ರೈವೇಟ್ ಇಲ್ಲಿ ಬಂದ್ರೆ ಎಷ್ಟಾಗತ್ತೆ?
ಪ್ರೈವೇಟ್ ಅಲ್ಲಿ ಬೇರೆ ಬೇರೆ ತರ ವ್ಯಾಕ್ಸಿನ್ ವೇರಿಯಂಟ್ಸ್ ಇದೆ. ಬೈ ಅಂಡ್ ಲಾರ್ಜ್ ಈ ನಮ್ಮ ಇಂಡಿಯನ್ ವ್ಯಾಕ್ಸಿನ್ ಏನಿದೆ, ಸೀರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ ಅವರು ಪ್ರೊಡ್ಯೂಸ್ ಮಾಡಿರೋದು, ಅದಕ್ಕೆ ಸುಮಾರು ಒಂದು ವಯಲಿಗೆ 2000 ರೂಪಾಯಿ ಇದೆ. ಸೊ ಒಂದು ವಯಲಲ್ಲಿ ಎರಡು ಡೋಸ್ ತರ ಇದೆ. ಅದೇ ಈ ಗಾರ್ಡಾಸಿಲ್ ಅಥವಾ ಬೇರೆ ಇದರದ್ದು some around ₹3000 per dose. Latest ಒಂದು ಗಾರ್ಡಾಸಿಲ್ 9 ಬಂದಿದೆ, 8,000 to 9,000 rupees per dose ಬರುತ್ತೆ ಮೇಡಮ್.
Okay ಮಾ, thank you so much, Doctor Kiran. ನೀವು ಎಷ್ಟು ಸರಳವಾಗಿ ಇದು ಯಾಕೆ ಬರುತ್ತೆ, ಅದನ್ನ ತಡೆಗಟ್ಟೋದು ಹೇಗೆ, ಅದು ಬರ್ದ ಹಾಗೆ ಖರ್ಚನ್ನು ಕಡಿಮೆ ಮಾಡಿಕೊಂಡು 5 ನಿಮಿಷದಲ್ಲಿ ಅದನ್ನ ಟೆಸ್ಟ್ ಮಾಡೋದನ್ನ ತಿಳಿಸ್ಕೊಟ್ರಿ. ತುಂಬಾ ತುಂಬಾ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಮೇಡಮ್, ನಮಸ್ಕಾರ.